ಉತ್ತರ ಪ್ರದೇಶದ ಸಿಎಂ ಆದಿತ್ಯನಾಥ್ ಅವರು ಪಿಂಟು ಮೆಹ್ರಾ ಅನ್ನುವಂಥ ರೌಡಿ ಶೀಟರ್ ಅನ್ನ ಸದನದಲ್ಲೇ ಶ್ಲಾಘಿಸಿದ್ರು. ಯಾರಾತ? ಭಾರತೀಯ ಮಾಧ್ಯಮಗಳು ಮಹತ್ವದ ಪ್ರಶ್ನೆಗಳನ್ನ ಮರೆತು ಅನಗತ್ಯ ಚರ್ಚೆಗಳನ್ನೇ ಮತ್ತೆ ಮತ್ತೆ ಯಾಕೆ ಮುನ್ನೆಲೆಗೆ ತರ್ತಾ ಇವೆ? 300 ವರ್ಷಗಳ ಹಿಂದೆ ಮೃತಪಟ್ಟಂತ Aurangzeb ಇವತ್ತಿನ ಸುದ್ದಿಯ ಕೇಂದ್ರ ಬಿಂದು ಹೇಗಾದ? ಬೆಲೆ ಏರಿಕೆ, ನಿರುದ್ಯೋಗ, ಆರ್ಥಿಕ ಬಿಕ್ಕಟ್ಟು ಎಲ್ಲಾ ಸಮಸ್ಯೆಗಳ ಬಗ್ಗೆ ಮಡಿಲ ಮಾಧ್ಯಮಗಳು ಚರ್ಚೆ ಮಾಡೋದೇ ಇಲ್ಲ ಯಾಕೆ? ಜನರ ಗಮನವನ್ನ ಮೂಲಭೂತ ಗಂಭೀರ ಸಮಸ್ಯೆಗಳಿಂದ ದೂರ ಮಾಡೋದು ಮಾಧ್ಯಮಗಳ ಉದ್ದೇಶನ? ಭ್ರಷ್ಟಾಚಾರ ಮತ್ತೆ ಆಡಳಿತ ವೈಫಲ್ಯಗಳ ಬಗ್ಗೆ ಮಾಧ್ಯಮಗಳು ಮೌನ ವಹಿಸ್ತಾ ಇರೋದ್ರ ಹಿಂದಿನ ಅಜೆಂಡಾ ಏನು? ಭಾರತದಲ್ಲಿ ತನಿಖಾ ಪತ್ರಿಕೋದ್ಯಮ ಕುಸಿತಾ ಇರುವಾಗ ಈ ಸ್ಕ್ರಿಪ್ಟೆಡ್ ಪ್ರಚೋದನಕಾರಿ ಸುದ್ದಿ ಯಾಕೆ ಪ್ರೈಮ್ ಟೈಮ್ನಲ್ಲಿ ಪ್ರಮುಖವಾಗಿ ಕಾಣಿಸ್ತಾ ಇದೆ? ನಿನ್ನೆ ಮೊನ್ನೆ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ನಾವು ಈ ಪ್ರಶ್ನೆಗಳನ್ನ ಇಟ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈ ಕೇಳಲೇಬೇಕಾದಂತಹ ಪ್ರಶ್ನೆಗಳನ್ನ ಇಲ್ಲಿನ ಮಡಿಲ ಮಾಧ್ಯಮಗಳು ಕೇಳೋದೇ ಇಲ್ಲ. ಹಾಗಾಗಿ ಇಂತಹ ಪ್ರಶ್ನೆಗಳನ್ನ ಮತ್ತೆ ಮತ್ತೆ ಕೇಳುವಂತಹ Vartha Bharatiಯನ್ನ ಬೆಂಬಲಿಸಿ. ನಮ್ಮ ಯೂಟ್ಯೂಬ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ನಿಜವಾದ ಪ್ರಶ್ನೆಗಳನ್ನ ಬದಿಗಿಟ್ಟು ಮಾಧ್ಯಮಗಳು ಯಾಕೆ ಬೇರೆನೇ ವಿಷಯಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇವೆ ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಎಲಾನ್ ಮಸ್ಕ್ ಸಿಕ್ಕಿರೋ ಹಾಗೆ ಈಗ ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಅವರಿಗೆ ಮೆಹ್ರಾ ಹೆಸರಿನವರೊಬ್ರು ಸಿಕ್ಕಿದ್ದಾರೆ. ಒಂದ್ ಕಡೆಗೆ ಟ್ರಂಪ್ ಸ್ವತಃ ಎಲಾನ್ ಮಸ್ಕ್ ಅವರನ್ನ ಪ್ರಶಂಸಿಸಿದ್ರೆ, ಇನ್ನೊಂದ್ ಕಡೆಗೆ ಆದಿತ್ಯನಾಥ್ ಅವರು ಈ ಪಿಂಟು ಮೆಹ್ರಾನನ್ನ ಶ್ಲಾಘಿಸಿದ್ದಾರೆ. ಪಿಂಟು ಮೆಹ್ರಾ ಅವರು ಕುಂಭಮೇಳದಲ್ಲಿ 130ಕ್ಕೂ ಹೆಚ್ಚು ಬೋಟ್ಗಳನ್ನ ಚಲಾಯಿಸಿ 30 ಕೋಟಿ ರೂಪಾಯಿ ಹಣವನ್ನ ಸಂಪಾದನೆ ಮಾಡಿದ್ದಾರೆ ಅಂತ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ವಿಧಾನಸಭೆಯಲ್ಲಿ ಹೇಳ್ಕೊಳ್ತಾರೆ.
मैं एक नाविक परिवार की एक सक्सेस स्टोरी यहां पे बता रहा हूं। ये नाविक परिवार जिनके पास 130 नौकाएं थी, 45 दिनों की अवधि में इन लोगों ने शुद्ध बचत की है 30 करोड़ रुपए की। यानी एक नाव ने 45 दिनों में 23 लाख रुपए की बचत की है, कमाई की है। प्रतिदिन के अगर आप बजट एक उनकी बचत देखेंगे तो यह लगभग 50 से लेके 52,000 पर डे की उनकी इनकम थी एक नाव की।
ಆದ್ರೆ ಅದಾದ ನಂತರ ಬಂದಂಥ ವರದಿಗಳ ಪ್ರಕಾರ ಈ ಪಿಂಟು ಮೆಹ್ರಾ ಓರ್ವ ಹಿಸ್ಟರಿ ಶೀಟರ್, ಅಂದ್ರೆ ಕೊಲೆ ಆರೋಪದಿಂದ ಹಿಡಿದು ಸುಲಿಗೆ ಆರೋಪಗಳವರೆಗೆ ಅನೇಕ ಗಂಭೀರ ಆರೋಪಗಳನ್ನ ಈ ಒಂದು ಆರೋಪಿ ಎದುರಿಸ್ತಾ ಇದ್ದಾನೆ. ಟ್ರಂಪ್ ಮತ್ತೆ ಎಲಾನ್ ಮಸ್ಕ್ ನಡುವಿನ ಸಂಬಂಧ ಕೂಡ ರಾಜಕೀಯ ಮತ್ತೆ ಆರ್ಥಿಕ ಉದ್ದೇಶಗಳನ್ನ ಹೊಂದಿದ್ರೆ, ಈ ಆದಿತ್ಯನಾಥ್ ಮತ್ತೆ ಪಿಂಟು ಮೆಹ್ರಾ ನಡುವಿನ ಸಂಬಂಧ ಕೂಡ ಸರ್ಕಾರದ ಕ್ರಿಮಿನಲ್ ಪ್ರೇಮವನ್ನ ತೋರ್ಸತ್ತೆ. ಒಂದು ಕಡೆಗೆ ಉದ್ಯಮಿಗಳು ರಾಜಕೀಯ ನಾಯಕರನ್ನ ಬೆಂಬಲಿಸ್ತಾರೆ, ಆದ್ರೆ ಇಲ್ಲಿ ಒಂದು ಸರ್ಕಾರನೇ ಅಪರಾಧಿ ತಲೆಮಾರನ್ನ ಪ್ರೋತ್ಸಾಹಿಸ್ತಾ ಇರೋದು ಕಂಡು ಬರುತ್ತೆ. ಇದು ಸರ್ಕಾರದ ನೀತಿಗಳನ್ನ ಪ್ರಶ್ನೆ ಮಾಡುವಂತ ಗಂಭೀರವಾದಂಥ ಸಂಗತಿ. ಹಾಗಿದ್ರೂ ಕೂಡ ಮಡಿಲ ಮೀಡಿಯಾಗಳು ಈವರೆಗೂ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರಲ್ಲಿ ನೀವು ಅವನನ್ನ ಸದನದಲ್ಲಿ ಯಾಕೆ ಪ್ರಶಂಸಿಸಿದ್ರಿ ಅನ್ನುವಂಥ ಒಂದು ಪ್ರಶ್ನೆಯನ್ನ ಕೇಳೇ ಇಲ್ಲ.
ಸದನದಲ್ಲಿ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರು ಈ ಪಿಂಟು ಮೆಹ್ರಾನನ್ನ ಶ್ಲಾಘಿಸಿದ್ರೆ ಮಾಧ್ಯಮಗಳು ತಕ್ಷಣನೇ ಈ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿತ್ತು. ಆದ್ರೆ ಈ ಬಗ್ಗೆ ಯಾವುದೇ ಮುಖ್ಯ ಚರ್ಚೆನೇ ಇಲ್ಲ. ಇದರಿಂದ ಮಾಧ್ಯಮಗಳ ಸ್ವಾತಂತ್ರ್ಯ ಎಲ್ಲಿದೆ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಈ ಮಾಧ್ಯಮಗಳು ಸತ್ಯವನ್ನ ಬಯಲು ಮಾಡೋ ಬದಲು ಪ್ರಭುತ್ವವನ್ನ ಮುಚ್ಚಿಸುವಂತಹ ಕೆಲಸದಲ್ಲೇ ನಿರತವಾಗಿವೆ. ನಮ್ಮ ದೇಶದ ಮಡಿಲ ಮಾಧ್ಯಮಗಳ ಸ್ಥಿತಿ ಶೋಚನೀಯವಾಗಿದೆ. ಓರ್ವ ಕ್ಯಾನ್ಸರ್ ಪೇಷಂಟ್ ಬಂದ್ರೆ ಅವನಿಗೆ ಸಾಮಾನ್ಯ ಜ್ವರದ ಚಿಕಿತ್ಸೆ ನೀಡುವಂತ ರೀತಿಯ ಕೆಲಸವನ್ನ ನಮ್ಮ ಮಡಿಲ ಮಾಧ್ಯಮಗಳು ಮಾಡ್ತಾ ಇವೆ. ಬೆಲೆ ಏರಿಕೆ, ನಿರುದ್ಯೋಗ ಇವೆಲ್ಲ ಸಮಸ್ಯೆಗಳಾದ್ರೆ ನಮ್ಮ ಮಡಿಲ ಮಾಧ್ಯಮಗಳು ಚರ್ಚೆ ಮಾಡ್ತಾ ಇರೋದು ಪ್ರಧಾನಿ Modi ಅವರ ಅಂಬಾನಿಯ ಖಾಸಗಿ ಝೂ ಒಂದರ ಭೇಟಿಯ ಕುರಿತಾಗಿ. ಎಂಥ ವಿಪರ್ಯಾಸ ನೋಡಿ. ಮಡಿಲ ಮಾಧ್ಯಮಗಳು ತಮ್ಮ ವೀಕ್ಷಕರನ್ನ ಮಂಗ ಮಾಡ್ತಾ ಇವೆ ಮತ್ತು ಜನರು ಖುಷಿ ಖುಷಿಯಿಂದ ಮಂಗಗಳಾಗ್ತಾ ಇದ್ದಾರೆ. ವೀಕ್ಷಕರ ಒಳಿತಿಗಾಗಿ ಕೇಳಲೇಬೇಕಾದಂಥ ಪ್ರಶ್ನೆಗಳನ್ನ ಯಾವತ್ತೂ ಕೇಳದೆ ಇಲ್ಲಿನ ಮಡಿಲ ಮಾಧ್ಯಮಗಳು Modi ಭಕ್ತಿಯಲ್ಲಿ ಮಗ್ನರಾಗಿದ್ದಾರೆ. ಪೆಟ್ರೋಲ್ ಬೆಲೆ ಏರಿಕೆ ಆದಾಗ ಏನನ್ನೂ ಮಾತನಾಡದಂಥ ಮಡಿಲ ಮಾಧ್ಯಮ ಇದೀಗ ಕಚ್ಚಾ ತೈಲ ಬೆಲೆ ಇಳಿದಿದ್ರು ಕೂಡ ಪೆಟ್ರೋಲ್ ಬೆಲೆ ಯಾಕೆ ಕಡಿಮೆ ಆಗ್ತಾ ಇಲ್ಲ ಅನ್ನೋದ್ರ ಕುರಿತಾಗಿ ತುಟಿ ಬಿಚ್ಚುತ್ತಾ ಇಲ್ಲ. ಇಡೀ ವಿಶ್ವನೇ ಟ್ರಂಪ್ ವಿಧಿಸ್ತಾ ಇರುವಂತಹ ಟ್ಯಾರಿಫ್ಗಳಿಂದಾಗಿ ಯಾವ ರೀತಿ ಆರ್ಥಿಕ ಪರಿಣಾಮ ಬೀರಬಹುದು ಅನ್ನೋದ್ರ ಕುರಿತು ಚರ್ಚೆ ನಡೆಸ್ತಾ ಇದ್ರೆ ನಮ್ಮ ದೇಶದಲ್ಲಿ ಶತಮಾನಗಳ ಹಿಂದೆ ಮೃತಪಟ್ಟವರೊಬ್ಬರ ಮೇಲೆ ಇದ್ರ ಹೊಣೆಯನ್ನು ಹೊರಿಸಲಾಗ್ತಾ ಇದೆ. ಈವರೆಗೆ ದೇಶದಲ್ಲಿ ಏನೇ ಸಮಸ್ಯೆ ಆದ್ರೂ ಅದಕ್ಕೆ ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಜವಾಬ್ದಾರರಾಗಿದ್ರು. ಈ ಬಾರಿ ಎಲ್ಲದಕ್ಕೂ ಹೊಣೆ ಮೊಘಲ್ ಚಕ್ರವರ್ತಿ Aurangzeb. ಹೌದು, 300 ವರ್ಷಕ್ಕೂ ಹಿಂದೆ ಮೃತಪಟ್ಟಿದಂಥ Aurangzeb ಭಾರತದ ಈಗಿನ ಸಮಸ್ಯೆಗಳಿಗೆ ಏಕೈಕ ಕಾರಣ ಅನ್ನುವಂತೆ ಮಡಿಲ ಮಾಧ್ಯಮಗಳು ಸುದ್ದಿ ಮಾಡ್ತಾ ಇವೆ. Aurangzeb 300 ವರ್ಷಗಳ ಹಿಂದೆ ಮೃತಪಟ್ಟಂತಹ ವ್ಯಕ್ತಿ, ಆದ್ರೆ ಪ್ರತಿ ಚುನಾವಣಾ ಸಮಯದಲ್ಲಿ ಆತ ಈಗಲೂ ಅಧಿಕಾರದಲ್ಲಿರುವಂತೆ ಪ್ರಸ್ತುತವಾಗ್ತಾರೆ. ಮಾಧ್ಯಮಗಳು ಎಷ್ಟು ಪರಿಣಾಮಕಾರಿಯಾಗಿ ಜನರನ್ನ ಭ್ರಮೆಗೆ ದೂಡುತ್ತವೆ ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ನಾವಿದನ್ನು ನೋಡಬಹುದು. ಇತ್ತೀಚಿನ ಚುನಾವಣಾ ಪ್ರಚಾರಗಳಲ್ಲಿ ಹಿಂದೂ ಮುಸ್ಲಿಂ ವಿಷಯಗಳನ್ನ ಹೆಚ್ಚಾಗಿ ಮುನ್ನೆಲೆಗೆ ತರ್ತಾ ಇರೋದ್ರಿಂದ Aurangzeb ನ ಹೆಸರು ಸತತವಾಗಿ ಬಳಕೆಯಲ್ಲಿದೆ. ಇದು ಜನರ ಗಮನವನ್ನ ಆರ್ಥಿಕ ಮತ್ತೆ ಸಾಮಾಜಿಕ ಸಮಸ್ಯೆಗಳಿಂದ ದೂರ ಸರಿಸೋದಕ್ಕೆ ಪ್ರಯತ್ನ ಪಡ್ತಿರುವಂತಹ ಒಂದು ರಾಜಕೀಯದ ಕುತಂತ್ರದ ಭಾಗ. ದೇಶದಲ್ಲಿ ಪ್ರಧಾನಿ Modi ಅವರದ್ದಲ್ಲ, Aurangzeb ನ ಆಡಳಿತ ಈಗಲೂ ಇಲ್ಲಿ ನಡೀತಾ ಇದೆ ಅನ್ನುವಂತಿವೆ ಇಲ್ಲಿನ ಮಡಿಲ ಮಾಧ್ಯಮಗಳ ವರದಿಗಳು. ಈ Aurangzeb ಗೆ ಪ್ರಧಾನಿ Modi ಅಂತ ಅಂದ್ರೆ ಅಪಾರ ಪ್ರೀತಿ. ಯಾವಾಗಲೆಲ್ಲ ಪ್ರಧಾನಿ Modi ಅವರು ಎಲ್ಲಾದ್ರೂ ಸಮಸ್ಯೆಗೆ ಸಿಲುಕ್ತಾರೋ ತಕ್ಷಣ ಅಲ್ಲಿ Aurangzeb ಅವರು ಪ್ರತ್ಯಕ್ಷಗೊಳ್ತಾರೆ. ಮಡಿಲ ಮಾಧ್ಯಮಗಳ ಈ ಟೈಟಲ್ಗಳನ್ನೆಲ್ಲ ನೋಡಿದ್ರೆ Aurangzeb ಇರ್ಲಿಲ್ಲ ಅಂತ ಆದಲ್ಲಿ ಭಾರತ ಅಮೆರಿಕಕ್ಕಿಂತ ಮುಂದೆ ಇರ್ತಿತ್ತು ಏನ್ ಕತೆನು. ಮಡಿಲ ಮಾಧ್ಯಮಗಳ ಈ ಡಿಬೇಟ್ಗಳಲ್ಲಿ ಬೆಲೆ ಏರಿಕೆ, ನಿರುದ್ಯೋಗ, ಅಮೆರಿಕದ ಹೊಸ ತೆರಿಗೆ ನೀತಿಗಳಿಂದ ಭಾರತಕ್ಕೆ ಅಪಾಯ, ಕುಸಿತಾ ಇರುವಂತಹ ಮಾರುಕಟ್ಟೆ, ಈ ಎಲ್ಲಾ ವಿಷಯಗಳ ಕುರಿತು ಚರ್ಚೆ ಇಲ್ವೇ ಇಲ್ಲ. ಚರ್ಚೆ ಕೇವಲ ಒಂದು ವಿಷಯದ ಕುರಿತು, ಅದು Aurangzeb. ಮಾಧ್ಯಮಗಳು ಪ್ರಸ್ತುತ ಸರ್ಕಾರದ ನಿಜವಾದ ವೈಫಲ್ಯಗಳನ್ನ ಮುಚ್ಚಿ ಹಾಕೋದಿಕ್ಕೆ ಸಂಚು ರೂಪಿಸ್ತಾ ಇವೆ. ಮಾರುಕಟ್ಟೆ ತೀವ್ರ ಕುಸಿತಾ ಇದ್ರು ಕೂಡ ಪೆಟ್ರೋಲ್ ಬೆಲೆ ಏರಿಕೆ ಆಗ್ತಾ ಇದ್ರು, ಯುವಕರ ನಿರುದ್ಯೋಗ ಹೆಚ್ಚಾಗ್ತಾ ಇದ್ರು, ಅದ್ರ ಬದಲಿಗೆ ಜನರ ಗಮನವನ್ನ Aurangzeb ಮತ್ತೆ ಇತರ ವಿವಾದಗಳ ಕಡೆಗೆ ಸೆಳೆಯಲಾಗುತ್ತೆ. ಇದು ಕುತಂತ್ರ, ಇದು ಮಡಿಲ ಮಾಧ್ಯಮಗಳ ಸಹಕಾರದಿಂದ ನಡೀತಾ ಇರುವಂತಹ ಒಂದು ರಾಜಕೀಯ ಸಂಚು.
ಮಾರುಕಟ್ಟೆ ಕುಸಿತಾ ಇದ್ದು ಕಳೆದ 5 ತಿಂಗಳಲ್ಲಿ ಜನ 90 ಲಕ್ಷ ಕೋಟಿ ರೂಪಾಯಿಯಷ್ಟು ಹಣವನ್ನು ಕಳೆದುಕೊಂಡಿದ್ದಾರೆ. ಎಷ್ಟು? 90 ಲಕ್ಷ ಕೋಟಿ ರೂಪಾಯಿ ಈ ದೇಶದ ಸಣ್ಣ ಹೂಡಿಕೆದಾರರು ಕಳ್ಕೊಂಡಿದ್ದಾರೆ. ಆದ್ರೆ ಇಲ್ಲಿನ ಮಡಿಲ ಮಾಧ್ಯಮಗಳಿಗೆ ಇದು ಚರ್ಚೆ ವಿಷಯನೇ ಅಲ್ಲ. ಈಗ ಜನರನ್ನ ಕಾಡ್ತಾ ಇರುವಂತಹ ಪ್ರಮುಖ ವಿಷಯಗಳನ್ನ ಚರ್ಚೆ ಮಾಡೋದನ್ನ ಬಿಟ್ಟು ವಾರ ಇಡೀ Aurangzeb ಕುರಿತಾಗಿ ಚರ್ಚೆ ನಡೀತಾ ಇದೆ. ಮಾರುಕಟ್ಟೆ ಕುಸಿತಾ ಇರುವಾಗ ಕನಿಷ್ಠ ಪಕ್ಷ ಪ್ರಧಾನಿ Modi ಅವರು ಮಾಡಿದಂಥ ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸವನ್ನ ಚರ್ಚೆ ಮಾಡಬಹುದಾಗಿತ್ತು. ಆದ್ರೆ 10ಕ್ಕೂ ಹೆಚ್ಚು ವರ್ಷಗಳ ಆಡಳಿತದಲ್ಲಿ ಅಂಥ ಯಾವುದೇ ಕೆಲಸ ಮಾಡಿಲ್ಲ ಅವರು, ಅದು ಮಾಧ್ಯಮಗಳಿಗೆ ಸಿಕ್ಕಿಲ್ಲ. ಮಡಿಲ ಮಾಧ್ಯಮಗಳಲ್ಲಿ ಕಳೆದ 10 ದಿನಗಳಲ್ಲಿ Aurangzeb ಮೇಲೆ ಮತ್ತೆ ಬೇರೆ ಕ್ಷುಲ್ಲಕ ವಿಷಯಗಳ ಮೇಲೆ ಎಷ್ಟು ಚರ್ಚೆ ನಡೆದಿದೆ ಅನ್ನೋದನ್ನ ಇಲ್ಲಿ ಯಾರಾದ್ರೂ ಲೆಕ್ಕ ಮಾಡಿದ್ರೆ ಮಡಿಲ ಮಾಧ್ಯಮಗಳ Aurangzeb ಪ್ರೇಮ ಇಲ್ಲಿ ಬಯಲಾಗುತ್ತೆ. ಇದು ಈ ಮಡಿಲ ಮೀಡಿಯಾಗಳು ತಮ್ಮ ನಿಷ್ಠಾವಂತ ವೀಕ್ಷಕರನ್ನೇ ತಮಾಷೆ ಮಾಡಿದ ಹಾಗಲ್ವಾ? ಇತಿಹಾಸವನ್ನ ತಿರುಚೇಳಿ ವರ್ತಮಾನ ಮತ್ತೆ ಭವಿಷ್ಯದ ಕುರಿತು ಜನರನ್ನ ದಾರಿ ತಪ್ಪಿಸುವಂತಹ ಕೆಲಸವನ್ನ ಇಲ್ಲಿನ ಮಾಧ್ಯಮಗಳು ಬಹಳ ಚೆನ್ನಾಗಿ ಮಾಡ್ತಾ ಇವೆ. ಇನ್ನು ಹೊಸ ಆದಾಯ ತೆರಿಗೆ ಕಾನೂನಿನ ಪ್ರಕಾರ ಆದಾಯ ತೆರಿಗೆ ಅಧಿಕಾರಿಗಳು ವ್ಯಕ್ತಿಯ ಖಾಸಗಿ ಸಾಮಾಜಿಕ ಜಾಲತಾಣ ಖಾತೆಗಳ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ವ್ಯಕ್ತಿಗಳ ಖಾಸಗಿ ಖಾತೆಗಳ ಮೇಲೆ ಸಂಪೂರ್ಣ ಅಧಿಕಾರವನ್ನ ಈ ಆದಾಯ ತೆರಿಗೆ ಅಧಿಕಾರಿಗಳು ಪಡಿಬಹುದು. ಆದ್ರೆ ಈ ಕುರಿತು ಯಾವುದೇ ಚರ್ಚೆನೇ ಇಲ್ಲ. ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರ್ಬಲಪಡಿಸಲಾಗ್ತಾ ಇದೆ. ಆದ್ರೆ ಈ ಕುರಿತು ಮಡಿಲ ಮಾಧ್ಯಮಗಳು ತುಟಿ ಬಿಚ್ಚುತ್ತಾ ಇಲ್ಲ. ಪ್ರಧಾನಿ Modi ಅವರು ನಾನು ವನ್ಯಜೀವಿ ಸ್ನೇಹಿತ ಅಂತ ತೋರಿಸೋದಿಕ್ಕೆ ಅನಂತ್ ಅಂಬಾನಿಯವರ ಖಾಸಗಿ ಕಾಡು ವಂತಾರಾಗ್ ಭೇಟಿ ನೀಡ್ತಾರೆ. ನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಸೆಲೆಬ್ರಿಟಿಗಳು ಅಟೆಂಡೆನ್ಸ್ ಹಾಕಿದ್ದನ್ನ ನೋಡಿದ್ರೆ ಇದಕ್ಕಿಂತ ದೊಡ್ಡ ಟೂಲ್ ಕಿಟ್ ಬೇರೆ ಯಾವುದಿದೆ ಅಂತ ಕೇಳಬೇಕಾಗತ್ತೆ. ವಿರಾಟ್ ಕೊಹ್ಲಿ, ಶಾರುಖ್ ಖಾನ್ರಿಂದ ಆನಂದ್ ಮಹೀಂದ್ರ ಅವರಿಗೆ ಬೇರೆ ಬೇರೆ ಕ್ಷೇತ್ರಗಳ ಗಣ್ಯರು Modi ಅವರ ಟ್ವೀಟ್ ಅನ್ನ ಮತ್ತೆ ಪೋಸ್ಟ್ ಮಾಡಿದ್ದಾರೆ. ಪ್ರಧಾನಿ Modi ನಾನು ವನ್ಯಜೀವಿ ಸ್ನೇಹಿತ ಅಂತ ಹೇಳ್ಕೊಳ್ತಾ ಇರುವಾಗ ಕಳೆದ 10 ವರ್ಷಗಳಲ್ಲಿ ನೀವು ವನ್ಯಜೀವಿ ರಕ್ಷಣೆಗಾಗಿ ಏನ್ ಮಾಡಿದ್ದೀರಿ ಅನ್ನುವಂಥ ಪ್ರಶ್ನೆಯನ್ನ ಕೇಳೋದ್ರಲ್ಲಿ ಮಡಿಲ ಮಾಧ್ಯಮಗಳು ಸಂಪೂರ್ಣವಾಗಿ ವಿಫಲ ಆಗಿವೆ. ಅಮೆರಿಕಾದಿಂದ ಭಾರತದ ಪ್ರಜೆಗಳನ್ನ ಕೈ ಕೋಳ ಹಾಕಿ ಹಿಂದಿರುಗಿಸಲಾಗ್ತಾ ಇದೆ. ಅಷ್ಟು ಸಣ್ಣ ದೇಶ ನೇಪಾಳದ ಪ್ರಜೆಗಳನ್ನು ಕೂಡ ಹಾಕಿ ಕಳಿಸ್ತಾ ಇಲ್ಲ. ಆದ್ರೆ ಮಡಿಲ ಮಾಧ್ಯಮ ಆ ವಿಷಯದಲ್ಲಿ ಗಪ್ ಚುಪ್. ಮಹಾರಾಷ್ಟ್ರದಲ್ಲಂತೂ ಸಚಿವರೊಬ್ರು ರಾಜೀನಾಮೆಯನ್ನೇ ನೀಡ್ತಾರೆ, ಆದ್ರೂ ಮಡಿಲ ಮಾಧ್ಯಮಕ್ಕೆ ಅದು ಸುದ್ದಿನೇ ಅಲ್ಲ. ಮಹಾರಾಷ್ಟ್ರದ ಬೀಡನ್ ಪಂಚಾಯತ್ ಸರ್ಪಂಚ್ ಸಂತೋಷ್ ದೇಶ್ಮುಖ್ ಅವರನ್ನ ಬರ್ಬರವಾಗಿ ಕೊಲೆ ಮಾಡಲಾಗುತ್ತೆ. ಸುಲಿಗೆ ವಿರುದ್ಧ ಧ್ವನಿ ಎತ್ತಿದ್ದೇ ಇದಕ್ಕೆ ಕಾರಣ. ಕೊಲೆ ಆರೋಪಿ ಮಹಾರಾಷ್ಟ್ರದ ಸಚಿವ ಧನಂಜಯ್ ಮುಂಡೆ ಅವರ ಆಪ್ತ. ಹಾಗಾಗಿ ಧನಂಜಯ್ ಅವರು ರಾಜೀನಾಮೆಯನ್ನ ಕೊಡ್ಲೇಬೇಕಾಯ್ತು. ಇಷ್ಟು ದೊಡ್ಡ ಘಟನೆ ನಡೆದ್ರೂ ಕೂಡ ಇಲ್ಲಿನ ಮಡಿಲ ಮಾಧ್ಯಮಕ್ಕೆ ಈಗಲೂ ಹಾಟ್ ಟಾಪಿಕ್ Aurangzeb. ಈ ರೀತಿ ಸಚಿವರು ರಾಜೀನಾಮೆ ನೀಡಿದಂತಹ ಘಟನೆ ಎಲ್ಲಾದ್ರೂ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇದ್ರೆ ಮಡಿಲ ಮಾಧ್ಯಮಗಳು ಯಾವ ರೀತಿ ಬೊಬ್ಬೆ ಹಾಕ್ತಾ ಇದ್ವು? ಪಂಚಾಯತ್ ರಾಜ್ ಕೇಂದ್ರ ಸಚಿವ ರಾಜೀವ್ ರಂಜನ್ ಅವರು ಪಂಚಾಯತ್ ಸರ್ಪಂಚರ ಬರ್ಬರ ಕೊಲೆ ಕುರಿತಾಗಿ ಯಾವುದೇ ಒಂದು ಸಂತಾಪವನ್ನು ಸೂಚಿಸಿಲ್ಲ. ಆದ್ರೆ ಇದು ಸುದ್ದಿನೇ ಅಲ್ಲ. ಮಹಾಕುಂಭಮೇಳದ ವೇಳೆ ಕನಿಷ್ಠ 2 ಕಾಲ್ತುಳಿತ ನಡೀತು. ಈ ಕಾಲ್ತುಳಿತಗಳ ಕುರಿತಾದಂತಹ ಅದೆಷ್ಟೋ ಮಾಹಿತಿಗಳನ್ನ ಅಡಗಿಸಿಡಲಾಗಿದೆ ಅನ್ನುವಂಥ ಒಂದು ಆರೋಪ ಕೇಳಿಬಂತು. ಹಾಗಿದ್ರು ಇಷ್ಟೆಲ್ಲಾ ಸೌಲಭ್ಯಗಳಿರುವಂತಹ ನೂರಾರು ಕೋಟಿ ಬಂಡವಾಳ ಇರುವಂತಹ ಮಡಿಲ ಮಾಧ್ಯಮಗಳು ಯಾವುದೇ ತನಿಖಾ ವರದಿಯನ್ನ ಮಾಡಲಿಲ್ಲ.
ದಶಕಗಳ ಹಿಂದೆ ತನಿಖಾ ಪತ್ರಿಕೋದ್ಯಮಕ್ಕೆ ಭಾರತದ ಪ್ರಮುಖ ಮಾಧ್ಯಮ ಸಂಸ್ಥೆಗಳಲ್ಲಿ ಪೂರ್ಣ ಪ್ರೋತ್ಸಾಹ ಸಿಗ್ತಾ ಇತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ವಾಣಿಜ್ಯ ಮತ್ತು ರಾಜಕೀಯ ಒತ್ತಡಗಳಿಂದಾಗಿ ತನಿಖಾ ಪತ್ರಿಕೋದ್ಯಮ ಅನ್ನೋದು ಸತ್ತು ಹೋಗಿದೆ. ಜರ್ನಲಿಸಂ ಈಗ ಪುನಃ ರಾಜಕಾರಣಿಗಳ ಪ್ರಚಾರ ಕಾರ್ಯ ಮಾತ್ರ ಆಗಿದ್ದು ಸರ್ಕಾರಗಳ ಪ್ರಚಾರದ ವೇದಿಕೆ ಆಗ್ತಾ ಇದೆ. ಅದನ್ನ ಪ್ರಶ್ನೆ ಮಾಡೋರು ವಿರೋಧಿ ಶಕ್ತಿಗಳಾಗ್ತಾರೆ. ಭಾರತದ ಜನತೆ ಈ ಮಾಧ್ಯಮಗಳಿಂದ ನಿರೀಕ್ಷೆ ಮಾಡಬೇಕಾಗಿದ್ದು ಸತ್ಯದ ಅನಾವರಣ. ಆದ್ರೆ ಮಾಧ್ಯಮಗಳು ಜನರ ಧನಾತ್ಮಕ ಬೆಳವಣಿಗೆಗೆ ಸಹಾಯ ಮಾಡೋದನ್ನ ಬಿಟ್ಬಿಟ್ಟು ಅವರನ್ನ ಮೌಢ್ಯದತ್ತ ದೂಡ್ತಾ ಇವೆ. ಕೇಳಲೇಬೇಕಾದಂಥ ಪ್ರಶ್ನೆಗಳನ್ನ ಅವ್ರು ಕೇಳೋದಿಲ್ಲ. ತೀರಾ ಅಪ್ರಸ್ತುತ ವಿಷಯಗಳನ್ನೇ ಪ್ರೈಮ್ ಟೈಮ್ ಸುದ್ದಿ ಮಾಡ್ತಾರೆ. ಆಳುವವರ ಭಟ್ಟಂಗಿತನ ಪರಾಕಾಷ್ಠೆಯಲ್ಲಿದೆ. ಅವರಿಗೆ ಪ್ರಶ್ನೆ ಕೇಳೋದನ್ನ ಮಡಿಲ ಮಾಧ್ಯಮಗಳು ಮರೆತು ಬಹಳ ಕಾಲಾನೇ ಆಗಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಅತ್ಯಂತ ಅಪಾಯಕಾರಿಯಾಗಿದೆ. ಈ ಮಡಿಲ ಮಾಧ್ಯಮಗಳು ನಮ್ಮ ದೇಶವನ್ನ ಯಾವ ಕತ್ತಲಿಗೆ ಕರೆದುಕೊಂಡು ಹೋಗ್ತಾ ಇದೆ ಅನ್ನೋದು ಇಲ್ಲಿ ಯಾರಿಗೂ ತಿಳಿತಾ ಇಲ್ಲ. ಇವತ್ತು ನಿಮ್ಮ ಜೇಬಿನ ಮೇಲೆ ಬೀಳ್ತಾ ಇರುವಂತಹ ಈ ಕತ್ರಿ ಯಾವಾಗ ನಿಮ್ಮ ಕುತ್ತಿಗೆಗೆ ತಲುಪಬಹುದು ಅನ್ನೋದು ಅನಿಶ್ಚಿತ. ಮಡಿಲ ಮಾಧ್ಯಮಗಳು ದಿನನಿತ್ಯ ಸಚಿವರಲ್ಲಿ ಕೇಳಬೇಕಾದಂಥ ಮಹತ್ವದ ಪ್ರಶ್ನೆಗಳನ್ನ 300 ವರ್ಷಗಳ ಹಿಂದೆ ಮೃತಪಟ್ಟಂತ Aurangzeb ಕೇಳ್ತಾ ಇವೆ. ಹಾಗಾದ್ರೆ ಈ ದೇಶದ ಪ್ರಜಾಪ್ರಭುತ್ವದ ಕಥೆ ಏನು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.